ಹೇ ಎವ್ರಿವನ್, ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ Receipe ಬಂದುಬಿಟ್ಟು Palak ಹಾಗೂ Drumstick ಅಥವಾ ನುಗ್ಗೆಕಾಯಿ ಬಳಸ್ಕೊಂಡು ಒಂದು ಸೂಪರ್ ಆಗಿರೋ ಸಾಂಬಾರು ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಇದಕ್ಕೆ ಬೇಕಾಗಿರೋದು ತೊಗರಿಬೇಳೆ. ಸೊ ನಾನು ಈ ಗ್ಲಾಸಿಂದ ಒಂದು ಗ್ಲಾಸು, ಇದು ಬೌಲಿಂದ ಒಂದು ಬೌಲು ತೊಗರಿಬೇಳೆ ತೊಗೊಂಡಿದ್ದೀನಿ. ಇವು ಮನೆಯಲ್ಲೇ ಅಂದರೆ ನಾವು ಬೆಳೆದಿರೋದೇ ಇವು ತೊಗರಿಬೇಳೆ, ಮನೆಯಲ್ಲೇ ಬೆಳಿತೀವಿ ನಾವು. ಸೊ ಒಂದು ಕಟ್ ಪಾಲಕಲ್ಲಿ ನಾ ಹಾಫ್ ಕಟ್ ತೊಳೆದಿಟ್ಕೊಂಡು ಸ್ವಚ್ಛ ಕ್ಲೀನಾಗಿ ಮಾಡಿಕೊಂಡು ಅದನ್ನು ಚೆನ್ನಾಗಿ ಕಟ್ ಮಾಡ್ಕೋತೀವಿ. ಹಾಫ್ ತೊಗೊಂಡಿದ್ದೀನಿ, ಪೂರ್ತಿ ಒಂದು ಕಟ್ ತೊಗೊಂಡಿಲ್ಲ. ಮತ್ತು ಒಂದು ಟೊಮ್ಯಾಟೊ, ಒಂದು 4-5 ಎಸಳು ಬೆಳ್ಳುಳ್ಳಿ. ಸೊ ಈಗ ನಾನು ಕುದಿಲಿಕ್ಕೆ ಇಟ್ಟಿದ್ದೀನಿ ಬೇಳೆ ಮತ್ತು ತೊಗರಿಬೇಳೆ, ಆಮೇಲೆ ಪಾಲಕ್ಕು ಹಾಗೆ ಟೊಮ್ಯಾಟೊವನ್ನೆಲ್ಲ ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಈಗ ಕುದೀತಾ ಇದೆ ನೋಡಿ, ಈಗ ಈ ರೀತಿ ಆಗಿದೆ. ಎಲ್ಲ ಟೊಮ್ಯಾಟೊ, ಪಾಲಕ್ಕು, ಬೇಳೆ ಎಲ್ಲ ಹಾಕಿದ್ದು ಈ ರೀತಿ ಕುದ್ದಿದೆ. ಅದು ಕುದ್ದಿಂದ ಕುಕ್ಕರಲ್ಲಿ ಗ್ಯಾಸ್ ಚೆನ್ನಾಗಿ ಕುದಿಬೇಕು, ಕುದೀಲಿ ಒಂದು ಸ್ವಲ್ಪ. ಆಮೇಲೆ ಇವಾಗ ಬೆಳ್ಳುಳ್ಳಿ ಸುಲಿದಿಟ್ಟು ಅದನ್ನ ಚೆನ್ನಾಗಿ ಜಜ್ಜಿಟ್ಕೋಬೇಕು. ಆಮೇಲೆ Drumstick ನುಗ್ಗೆಕಾಯಿ ತೊಗೊಂಡಿದ್ದೀನಿ ನೋಡಿರಿ, ಎಳೆವಿದಾವೆ ನುಗ್ಗೆಕಾಯಿ. ಇಷ್ಟೊಂದು ನುಗ್ಗೆಕಾಯಿ ತೊಗೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರ್ತು ಮೊದಲೇ, ಫ್ರಿಜ್ಜಲ್ಲಿ ಇಟ್ಟಿತ್ತದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಒಂದು ಬಾಣಲೆ ತೊಗೊಂಡು ಅದಕ್ಕೆ ಎಣ್ಣೆ, ಸ್ವಲ್ಪ ಎಣ್ಣೆ, ಆಮೇಲೆ ಗಾರ್ಲಿಕ್ಕು, ಆಮೇಲೆ ಜೀರಿಗೆ ಮತ್ತು Drumstick ನುಗ್ಗೆಕಾಯಿ ಹಾಕಿ, ಆಮೇಲೆ ಅರಿಶಿನ, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇವಾಗ ನೀರು ಹಾಕ್ಕೋತಿದ್ವಿ. ಯಾಕಂದರೆ ನಾವು ಇದು ಕುಕ್ಕರಲ್ಲಿ ಏನು ಬೇಯಿಸ್ಕೋತಾ ಇಲ್ಲ ಇವನ್ನ, Drumstick ನುಗ್ಗೆಕಾಯಿನ ಹೀಗೆ ಬೇಯಿಸ್ಕೋತಾರೆ ನಮ್ಮ ಮನೇಲಿ, ನಾವು ಹೀಗೆ ಮಾಡೋದು. ಸೊ ಅದಾದಮೇಲೆ ಒಂದು ಸ್ವಲ್ಪ ಮಸಾಲೆ ಖಾರ, ಆಮೇಲೆ ಒಂದು ಸ್ವಲ್ಪ ಕೆಂಪು ಖಾರ, ಸೊ ಅಚ್ಚ ಖಾರದ ಪುಡಿ, ಯಾಕಂದರೆ ಸ್ವಲ್ಪ ಚೆನ್ನಾಗಿ ಕಲರ್ ಬರಲಿ ಅಂತ ಅಚ್ಚ ಖಾರದ ಪುಡಿ ಹಾಕಿದೆ ಮೇಲೆ. ಇದು ಅಚ್ಚ ಖಾರದ ಪುಡಿ ಆಪ್ಷನಲ್, ಬೇಕಿದ್ರೆ ನೀವು ಹಾಕ್ಕೋಬೋದು, ಇಲ್ಲಾಂದ್ರಿಲ್ಲ. ಮಸಾಲೆ ಖಾರ ಮಾತ್ರ ನಮಗೆ ಬೇಕೇ ಬೇಕು. ಸೊ ಮಸಾಲೆ ಖಾರ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ. ಇದು ಮಾಡಿ ತೆಗೆದಿಟ್ಕೊಂಡಿತ್ತಲ್ಲ ಬೇಯಿಸ್ಕೊಂಡು, ಇದನ್ನು ಈ ರೀತಿ ಕಡ್ಗೋಲಿಂದ ಈ ರೀತಿ ಕಟ್ಕೋತಿದ್ದೀನಿ ನೋಡಿರಿ ನಾನು. ಚೆನ್ನಾಗಿ ಇದು ಆಗಬೇಕಲ್ಲ, ಮಿಕ್ಸ್ ಆಗಬೇಕದು. ಸೊ ಕಡಿದು ತೆಗೆದು ಒಂದು ಕಡೆ ಮತ್ತೆ ಇಟ್ಟಿದ್ದೀನಿ. ನಾ ಇಲ್ಲೇ ಬಳಸ್ತಾ ಇರೋದು 2 ನಿಂಬೆಹಣ್ಣು, ಸ್ವಲ್ಪ ಹುಳಿ ಹುಳಿ ಇರಲಿಬೇಕಲ್ವ. ಸೊ ಇವು ಮನೇಲಿ ಬೆಳೆಯೋದು ನಾವು. ನಿಂಬೆಹಣ್ಣು ಗಿಡ ಇದೆ, ಒಂದು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಈ ರೀತಿ ಇಷ್ಟು ಆಕಾರ ಇಷ್ಟಿದೆ ನೋಡಿರಿ. ಆಮೇಲೆ ಎಲ್ಲ 2 ನಿಂಬೆಹಣ್ಣು ಹೋಳಿ ನಿಂಬೆ ರಸ ಹಿಂಡ್ತಿದ್ದೆ ರೀ. ಚೆನ್ನಾಗಿ ಸ್ವಲ್ಪ ನೋಡಿರಿ, ಚೆನ್ನಾಗಿ ಬೇಯ್ತಿದೆ ಅದು. ಚೆನ್ನಾಗಿ ಬೇಯಬೇಕು ಅಂದರೆ ನುಗ್ಗೆಕಾಯಿ ಚೆನ್ನಾಗಿ ಬೇಯ್ತವೆ, ಇಲ್ಲಾಂದರೆ ಎಲ್ಲ ಬಿರುಸು ಬಿರುಸಾಗುತ್ತೆ. ಸೊ ಚೆನ್ನಾಗಿ ಬೇಯಿಸ್ಬೇಕು ಇದನ್ನು. 2 ನಿಂಬೆಹಣ್ಣು ಹಾಕಿದ್ವಿ ನಾನಿಲ್ಲಿ. ಸ್ವಲ್ಪ ನಾವು ಮನೆಯಲ್ಲಿ ಹುಳಿ ಸ್ವಲ್ಪ ಜಾಸ್ತಿನೇ ತಿನ್ನೋದು, ಸೊ ಹೀಗಾಗಿ ಸ್ವಲ್ಪ ಹುಳಿ ಜಾಸ್ತಿ ಹಾಕಿದೆ. ಇವಾಗ ಅದು ಬೇಯಿಸಿಟ್ಕೊಂಡಿರೋ ಎಲ್ಲ ಹಾಕಿದ್ದೀವಿ ನೋಡಿರಿ. ಪಾಲಕ್ ಸೊಪ್ಪು, ಟೊಮ್ಯಾಟೊ ಹಾಗೆ ತೊಗರಿಬೇಳೆ ಮೂರು ಮಿಕ್ಸ್ ಮಾಡ್ಕೊಂಡಿತ್ತಲ್ಲ ಚೆನ್ನಾಗಿ ಅದನ್ನು ಹಾಕ್ಕೊಂಡಿದ್ದೀವಿ. ಈಗ ಇದಕ್ಕೆ ಕುದಿಲಿಕ್ಕೆ ಬಿಡಬೇಕು. ಇದನ್ನು ಚೆನ್ನಾಗಿ ಕುದಿಬೇಕು, ಒಂದು 10 ನಿಮಿಷ ಕುದಿಲಿಕ್ಕೆ ಬಿಡಬೇಕು. ಅಂದರೆ ಚೆನ್ನಾಗಿ ಕುದಿಯುತ್ತೆ ಅದು. ಸೊ ನೆಕ್ಸ್ಟ್ ಚೆನ್ನಾಗಿ ಕುದ್ದಾದಮೇಲೆ ನಾವು ಈ ರೀತಿ ಕುದ್ದಿದೆ ನೋಡಿರಿ ಚೆನ್ನಾಗಿ. ಒಂದು ಸರ್ವಿಂಗ್ ಬೌಲ್ಗೆ ಹಾಕಿ ಚಪಾತಿ ಮತ್ತು ಅನ್ನ ರೊಟ್ಟಿ ಜೊತೆ ತಿನ್ನಲಿಕ್ಕೆ ತುಂಬ ಅದು ಅದ್ರ ಜೊತೆ ಮತ್ತು ನಿಂಬೆಹಣ್ಣು ಹಾಕ್ಕೊಂಡು ತಿಂತಾಯಿದ್ರೆ ಅಬ್ಬಬ್ಬಾ ವಾವ್, ಸೂಪರ್ ಸೂಪರ್ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿರಿ. ಯಾರೆಲ್ಲ ನಾ ಮಾಡೋ ವಿಡಿಯೋ Receipe ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. Thanks for watching. Bye.